ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ರಾ? ಚೆನ್ನಾಗಿದ್ರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಆರ್ಮಿಗೆ ಮರಳಲು ರೆಡಿಯಾಗಿ ನಿಂತಿದ್ದ ವಿಧಾನ್, ಮೇಜರ್ ವಿಧಾನ್ ಕಾರ್ಯಪ್ಪ. ಹಿಮಾಚಲ ಪ್ರದೇಶಕ್ಕೆ ಪೋಸ್ಟ್ ಆಗಿತ್ತು ಅವನಿಗೆ. ಮುದ್ಕಮ್ಮ, ಅಪ್ಪಾಜಿ ನೋಡಿ, ಇಬ್ಬರು ನನ್ನ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮ ಆರೋಗ್ಯ ಕೆಡಿಸ್ಕೋಬೇಡಿ. ನನ್ನ ಬದಲು ನಮ್ಮ ಗೋಪಿ ಇರ್ತಾನಲ್ವಾ, ನಿಮಗೆ ಯಾವುದೇ ಕೊರತೆ ಆಗದಂತೆ ನೋಡ್ಕೋತಾನೆ ಅಲ್ವಾ ಗೋಪಿ, ನೋಡ್ಕೋತೀಯ ಅಲ್ವಾ ಎಂದು ಗೋಪಿಯ ಹೆಗಲು ಬಳಸಿದ್ದ ವಿಧಾನ್. ಮೊದಲೇ ಅವನು ಮತ್ತೆ ಸೈನ್ಯಕ್ಕೆ ಹೋಗುವ ಸುದ್ದಿ ತಿಳಿದು ದುಃಖದಲ್ಲಿದ್ದ ಗೋಪಿ ಈಗ ಇವನ ಮಾತು ಕೇಳಿ ಅಳುವೇ ಬಂದು ಬಿಟ್ಟಿತ್ತು ಅವನಿಗೆ. ಅಣೋ, ಇದೇನು ಹಿಂಗೆ ಹೇಳ್ತಿದ್ದಿ? ನೀನು ಈ ಮನೆ ಮಗ, ನಾನು ಎಷ್ಟಂದ್ರೂ ಈ ಮನೆ ಉಪ್ಪು ತಿಂದು ಬೆಳೆದ ಆಳು ಮಗ ಅಷ್ಟೇಯ. ಮಗ ಆಗಕ್ಕಾದದ ಹಾಗೆಲ್ಲ ಮಾತಾಡಬೇಡ ನೀನು, ಬ್ಯಾಗ ವಾಪಸ್ ಬಾ ಮನೆಗೆ ಅಷ್ಟೇಯ ಎಂದು ತುಂಬಿ ಬಂದ ಕಣ್ಣು ಒರೆಸಿಕೊಂಡಿದ್ದ ಗೋಪಿ. ಏ ಏನು ನೀನು, ನಾನು ಇನ್ನೂ ಹೊರಡೋಕೆ ಒಂದು ದಿನ ಇದೆ, ನಾಳೆ ಬೆಳಗ್ಗೆ ಮಾರಾಯ ನಾನು ಹೋಗೋದು. ಆಗಲೇ ನೀವೆಲ್ಲ ಹಿಂಗೆ ಗಂಗಾ ಭವಾನಿ ಹರಿಸಿದ್ರೆ ನಾನು ಹೆಂಗೆ ಹೋಗೋವಾಗ ನೀರೆಲ್ಲ ಖಾಲಿ ಆಗ್ಬಿಡಲ್ವಾ ಎಂದು ಅವನನ್ನು ನಗಿಸುವ ಪ್ರಯತ್ನ ಮಾಡಿದ್ದ ವಿಧಾನ್. ಅಣ್ಣೋ, ನೀನು ಹಿಂಗೆಲ್ಲವ ಮತ್ತೆ ವಾಪಸ್ ಬರದೇ ಇಲ್ವೇನೋ ಅನ್ನೋ ಹಂಗೆ ಮಾತಾಡಿದ್ರೆ ಅಳ ಬರದೇ ಇದ್ದಾದ ಮತ್ತೆ ನಮಗೆ. ಒಸಿ ನೋಡ್ಕೊಂಡು ಮಾತಾಡು, ನೀನೇ ನಮ್ಮೆಲ್ಲರ ಉಸಿರಲ್ವಾ, ಅದೆಂಗಂತ ಮಾತಾಡಿಯ ನೀನು? ಸಿಟ್ಟಿನಿಂದ ನೋವಿನಿಂದ ಮುಖ ಊದಿಸಿದ್ದ ಗೋಪಿ. ಆಯಿತು ಮಾರಾಯ, ತಪ್ಪಾಯ್ತು ಕಣೋ ಪುಣ್ಯಾತ್ಮ, ಇನ್ನು ಮುಂದೆ ಹೀಗೆಲ್ಲ ಮಾತಾಡಲ್ಲ ಆಯಿತಾ? ಈಗ ನಾನು ಹೋಗಿ ನನ್ನ ಬಟ್ಟೆ ಬರೆನೆಲ್ಲ ಜೋಡಿಸ್ಕೊಳ್ಳ, ನೀವು ಪರ್ಮಿಷನ್ ಕೊಟ್ಟರೆ ಎಂದಿದ್ದ ವಿಧಾನ್ ಅದೇ ತಮಾಷೆಯ ಸ್ವರದಲ್ಲಿ. ಶಾಖ, ನೀನಿರುವಾಗ ಏನೂ ಅನ್ನಿಸುತ್ತಿರಲಿಲ್ಲ ನನಗೆ, ಆದರೆ ನೀನು ದೂರವಾದ ಮೇಲೆ ನಿನ್ನ ಪ್ರತಿ ಮಾತು ಪ್ರತಿ ನೋಟ ನನಗೆ ಪದೇ ಪದೇ ನೆನಪಾಗಿ ಜೀವ ಹಿಂಡ್ತಾ ಇದೆ ಯೋಚಿಸುತ್ತಾ ನಿಂತವನನ್ನು ಗೋಪಿಯ ಮಾತು ಎಚ್ಚರಿಸಿತ್ತು. ನಾನುವೇ ಸಹಾಯ ಮಾಡೋಕ್ಕೆ ಬತ್ತೀನಿ, ಕರಿ ನನ್ನುವೆ, ಈಗ ಹೋಗು, ಅದೆಂಥದ್ದೋ ಕೇಳ್ದಲ್ಲ ಅದು ಕೊಟ್ಟಿದ್ದೀನಿ ನಿಂಗೆ ಎಂದಿದ್ದ ಗೋಪಿ. ಧನ್ಯೋಸ್ಮಿ ಪ್ರಭು ಎಂದು ತನ್ನ ಮುದುಕಮ್ಮ ಅಪ್ಪಾಜಿಯ ಮುಖ ನೋಡಿ ಮುಗುಳ್ನಕ್ಕು ತನ್ನ ರೂಮಿನತ್ತ ನಡೆದಿದ್ದ ವಿಧಾನ್. ತನ್ನ ರೂಮಿಗೆ ಬಂದವನಿಗೆ ಮತ್ತೆ ಅವಳದೇ ನೆನಪು, ಮತ್ತದೇ ನೋವು ಅವನ ನೆಮ್ಮದಿ ಕೆಡಿಸಿತ್ತು. ತನ್ನ ಸೇನಾ ಸಮವಸ್ತ್ರ ನೋಡುವಾಗ ಅತಿಯಾಗಿ ನೆನಪಾಗಿದ್ದಳು ಅವನ ಶಾಖ. ಅವಳು ಅವನ ಕೆಲಸದ ಬಗ್ಗೆ ಆಡಿದ್ದ ಮಾತುಗಳು, ಅವಳ ಉನ್ನತ ಆಲೋಚನೆ, ಪ್ರಬುದ್ಧ ಯೋಚನೆಗಳು ಅವನ ಮನಸ್ಸಿನಲ್ಲಿ ಅವಳ ಬಗ್ಗೆ ಪ್ರೀತಿ ಮಾತ್ರವಲ್ಲ, ಅಭಿಮಾನ ಗೌರವವನ್ನೂ ಹೆಚ್ಚಿಸಿದ್ದವು. ಅಂದು ತಾನು ನನ್ನ ಜೀವದ ಬಗ್ಗೆ ನನಗೆ ಭರವಸೆ ಇಲ್ಲ ಶಾಖ, ನನ್ನ ಜೀವ ಭಾರತಾಂಬೆಯ ಸೇವೆಗೆ ಮೀಸಲು. ನನಗೆ ನಿನಗಾಗಿ ಸಮಯ ನೀಡಲು ಸಾಧ್ಯವಾಗದೇ ಇರಬಹುದು. ಒಂದು ವೇಳೆ ನನಗೇನಾದರೂ ಆದರೆ ಎಂದ ನನ್ನ ಮಾತನ್ನು ತಡೆದಿದ್ದಳು ಹುಡುಗಿ. ನಾನು ಅವತ್ತ ಅಂದಿನ್ರಿ ಸರ ನಿಮಗ, ಹುಟ್ಟಿದ ಮನುಷ್ಯ ಯಾವತ್ತಿದ್ರೂ ಸಾಯಾಕ ಬೇಕು. ಆದ್ರೆ ದೇಶಕ್ಕಾಗಿ ಜನಕ್ಕಾಗಿ ತಮ್ಮ ಜೀವ ತ್ಯಾಗ ಮಾಡ್ತಾರಲ್ಲ, ಅದು ಸಾರ್ಥಕ ಸಾವು ಅದ ಸರ್. ನನಗೆ ಸೈನಿಕರ ಬಗ್ಗೆ ಭಾಳ ಗೌರವ ಅಭಿಮಾನ ಅದ ರೀ ಸರ. ಅವರ ಜೀವನ ಸಾರ್ಥಕ ಜೀವನ ಅದ, ಹೆಮ್ಮೆ ಅದ ನನಗೆ ನೀವು ಸೈನಿಕರದಿರಿ ಅಂತಂದು. ನೀವು ಹೀಗೆಲ್ಲ ಮಾತಾಡಬ್ಯಾಡ್ರಿ ಎಂದಿದ್ದಳು ಮೊದಲ ಬಾರಿ ಹುಡುಗಿ ಸಣ್ಣ ಕೋಪದಲ್ಲಿ. ಆಶ್ಚರ್ಯವಾಗಿತ್ತು ನನಗೆ ಒಂದು ಕ್ಷಣ. ಎಂತಹ ಉನ್ನತ ಆಲೋಚನೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಹುಡುಗಿಗೆ, ಎಂತಹ ಗೌರವವಾದರ ದೇಶ ಕಾಯುವ ಸೈನಿಕರ ಬಗ್ಗೆ. ರಿಯಲಿ ಗ್ರೇಟ್ ಎಂದುಕೊಂಡು ನಡೆದಿದ್ದೆಲ್ಲವನ್ನ ನೆನಪಿಸಿಕೊಂಡು ನೋವಿನ ನಿಟ್ಟುಸಿರು ಬಿಟ್ಟ ವಿಧಾನ್. ತನ್ನ ಬಟ್ಟೆಗಳನ್ನು ನೋವಿನ ನಿಟ್ಟುಸಿರಿನೊಂದಿಗೆ ತನ್ನ ಸೂಟ್ಕೇಸಿಗೆ ತುಂಬಿ ಮುಗಿಸಿದ್ದ ವಿಧಾನ್. ಸ್ನಾನದ ಮನೆಗೆ ಹೊಕ್ಕವಳಿಗೆ ಏನೇನೋ ನೆನಪುಗಳು. ಇಂಥದ್ದ ಬಚ್ಚಲು ಮನೆ ನಾನು ನೋಡೀನಿ ಇದಕ್ಕೂ ಮುಂದ, ಆದರೆ ಎಲ್ಲಿ? ನನ್ನ ಮನೆಯಾಗೂ ಹಿಂಗ ಇತ್ತ? ಯಾವುದೂ ಸ್ಪಷ್ಟವಿಲ್ಲ ಅವಳಿಗೆ. ತಾನು ಹಾಕಿದ್ದ ಚಂದದ ರೇಷ್ಮೆ ಸೀರೆ ನೋಡಿದವಳಿಗೆ, ನಾನೆದಕ್ಕೆ ಇಂಥ ಸೀರೆ ಹಾಕಿದ್ದೆ? ಡಾಕ್ಟರ್ ಹೇಳ್ದಂಗ ಮದ್ವೆ ಹೆಣ್ಣು ಅಲಂಕಾರದಾಗ ಅದ ಇದು. ಈ ಹಸಿರು ಗಾಜಿನ ಬಳೆ, ಈ ರೇಷ್ಮೆ ಸೀರೆ, ಒಡವೆ ಎಲ್ಲಾನು ಹಂಗ ಅದ ಅಲ್ಲ? ಯಾವುದೂ ಬಗೆಹರಿಯಲಿಲ್ಲ ಹುಡುಗಿಗೆ. ಯೋಚಿಸುತ್ತಲೇ ಆದ ಗಾಯಗಳ ನೋವು ಉರಿ ಇದ್ದರೂ ಕಷ್ಟಪಟ್ಟು ಸ್ನಾನ ಮುಗಿಸಿ ಹೊರಬಂದಳು ವಿಶಾಖ. ಅಲ್ಲಿಯೇ ಕಾಟ್ ಮೇಲಿದ್ದ ಡ್ರೆಸ್ ನೋಡಿ ಅತ್ತ ನಡೆದಳು. ಪಾಪ ಇವರು ಯಾರದಾರೋ ಏನೋ, ನನ್ನ ಊರಿಗೆ ಕರ್ಕೊಂಡು ಬಂದಾರ, ನನ್ನ ಬಗ್ಗ ಹಿಂದ ಮುಂದ ಗೊತ್ತಿಲ್ಲದ ಇದ್ರು. ದೊಡ್ಡ ಮನ್ಸದ ಡಾಕ್ಟರ್ದು. ಎಲ್ಲಿ ಸಿಕ್ಕೀನಿ ನಾನು ಅಂತಂದರು? ಹಾಂ, ಕುಶಾಲನಗರ. ಎಲ್ಲಿ ಬರ್ತದ ಅದು? ಯೋಚಿಸುತ್ತಲೇ ಅವರು ತಂದಿಟ್ಟ ಚಂದದ ಸಲ್ವಾರ್ ಕಮೀಜ್ ಧರಿಸಿದ್ದಳು ಅವಳು. ಸರಿಯಾಗಿತ್ತು ಅವಳಿಗೆ. ಅವರಿಗೆ ಮನದಲ್ಲೇ ಕೃತಜ್ಞತೆ ಅರ್ಪಿಸಿದ್ದಳು ಹುಡುಗಿ. ಎಸ್ ಸರ್, ಮೇ ಆ ಜಾಊಂಗಾ. ಹಾಂ ಸರ್, ಕಲ್ ಹಿ ನಿಕಲ್ತಾ ಹೂಂ ಯಹಾಂ ಸೆ. ಹಾಂ ಸರ್, ನಾನು ಬರ್ತೀನಿ. ಹಾಂ ಸರ್, ನಾಳೆನೇ ಹೊರಡ್ತೀನಿ ಇಲ್ಲಿಂದ. ತನ್ನ ಮೇಲಿನ ಅಧಿಕಾರಿಯೊಂದಿಗೆ ಮಾತನಾಡುತ್ತಿದ್ದ ಮೇಜರ್ ವಿಧಾನ್ ಕಾರ್ಯಪ್ಪ. ಕರ್ತವ್ಯ ಅವನನ್ನು ಕೈಬೀಸಿ ಕರೆದಿತ್ತು. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ನನ್ನ ಜನ್ಮಭೂಮಿ ನನಗೆ ಸ್ವರ್ಗಕ್ಕಿಂತಲೂ ಮಿಗಿಲು ಎಂಬಂತೆಯೇ ಅವನ ಬದುಕಿದವನು ಅವನು. ಅವನಿಗೆ ದೇಶ ಸೇವೆಗಿಂತಲೂ ಮಿಗಿಲಾದದ್ದು ಯಾವುದೂ ಇರಲಿಲ್ಲ ಅವನ ಜೀವನದಲ್ಲಿ. ತನ್ನೆಲ್ಲ ದುಃಖ ನೋವು ಎಲ್ಲವನ್ನ ಬದಿಗಿರಿಸಿ ತನ್ನ ಕರ್ತವ್ಯದತ್ತ ಮರಳುವ ಸಿದ್ಧತೆ ಮಾಡಿಕೊಳ್ಳತೊಡಗಿದ ವಿಧಾನ್.
ನನ್ನ ದೊರೆ ಪರಿಸ್ಥಿತಿ ನೋಡಿದರೆ ನನಗೆ ಊಟ ನಿದ್ದೆ ಏನೂ ಬೇಡ ಅನ್ನಿಸಿಬಿಡುತ್ತೆ ಕಣೋ ಕಾರ್ಯು. ಛೇ, ಯಾಕೆ ಯಾಕೆ ಆ ಭಗವಂತ ನನ್ನ ದೊರೆಗೇ ಯಾವಾಗಲೂ ಇಂಥ ಅನ್ಯಾಯ ಮಾಡ್ತಾನೆ? ಚಿಕ್ಕವನಿರುವಾಗ ಅಮ್ಮನ ಪ್ರೀತಿ ಮಮತೆ ಸಿಗದೆ ಒಂದು ತರಹದ ಅನಾಥನಂತೆ ಬೆಳೆಯುವಂತೆ ಮಾಡಿದ. ಹೆಣ್ಣು ಕುಲವನ್ನೇ ದ್ವೇಷಿಸುತ್ತಾ ಸ್ತ್ರೀ ದ್ವೇಷಿಯಾಗಿಯೇ ಹೋಗಿದ್ದ ಅವನು. ಏನೋ ಈ ಹುಡುಗಿ ವಿಶು ದೆಸೆಯಿಂದ ಹೇಗೋ ಮನುಷ್ಯನಾಗ್ತಾ ಇದ್ದಾನೆ. ಹುಡುಗಿಯ ಪ್ರೀತಿ ಅವನನ್ನು ಬದಲಾಯಿಸಿತು. ಮದುವೆಯೂ ಆಗ್ತಾ ಇದೆ ಇಬ್ಬರದು ಎಂದು ಸಮಾಧಾನದ ಉಸಿರು ಬಿಡುವಷ್ಟರಲ್ಲಿ ಆ ದಿನ ಅಂದು ನಡೆದ ಘಟನೆಗಳೆಲ್ಲ ಕಣ್ಮುಂದೆ ಬಂದಿತು ಭವಾನಮ್ಮನವರಿಗೆ. ಅಂದು ಮದುವೆಯ ಸಂಭ್ರಮ ಮನೆ ಮಾಡಿತ್ತು ಅಲ್ಲಿ. ಎರಡೆರಡು ಮದುವೆ ಅಲ್ಲವೇ? ಪವನ್ ವಿಭಾ, ವಿಧಾನ್ ವಿಶಾಖ ಮದುವೆ ಆಗುವುದರಲ್ಲಿತ್ತು. ಆದರದು ಯಾರಿಗೂ ಗೊತ್ತಿರಲಿಲ್ಲ. ಭವಾನಮ್ಮ, ವಿಧಾನ್, ಪವನ್, ವಿಭಾ, ಕಾರ್ಯಪ್ಪ ಮತ್ತು ವಿಶಾಖ ಅಮ್ಮ ಗಿರಿಜಾ ಶಾಮರಾಯರ ಹೊರತಾಗಿ ಸ್ವತಃ ಮದುಮಗಳು ವಿಶಾಖಗೆ ಕೂಡ ವಿಷಯ ತಿಳಿದಿರಲಿಲ್ಲ. ಅವಳು ತನ್ನ ಮದುವೆ ಪವನ್ ಜೊತೆಗೆ ಎಂದು ಮನಸ್ಸಿಲ್ಲದ ಮನಸ್ಸಿನಿಂದಲೇ ಎಲ್ಲ ಶಾಸ್ತ್ರಗಳನ್ನೂ ಮಾಡುತ್ತಿದ್ದಳು. ಅದ್ಯಾಕೋ ಅವಳಿಗೆ ವಿಧಾನ್ ಅವನ ಒರಟು ಮಾತಿನಲ್ಲೇ ತುಂಬಿರುವ ಕಾಳಜಿ ಪದೇ ಪದೇ ನೆನಪಾಗಿ ಕಣ್ಣು ತುಂಬಿ ಬರುತ್ತಿತ್ತು. ಬರುವ ಕಣ್ಣೀರನ್ನು ಅಲ್ಲಿಯೇ ಇಂಗಿಸುತ್ತಾ ಪುರೋಹಿತರು ಹೇಳುವ ಶಾಸ್ತ್ರಗಳನ್ನೆಲ್ಲ ಒಲ್ಲದ ಮನಸ್ಸಿನಿಂದಲೇ ಮಾಡುತ್ತಿದ್ದಳು ಹುಡುಗಿ. ಮುಹೂರ್ತ ಸಮೀಪಿಸುತ್ತಿತ್ತು. ವಿಧಾನ್ ಅತ್ತಿಂದಿತ್ತ ಶತಪಥ ತಿರುಗುತ್ತಿದ್ದ. ಅವನಿಗೆ ಏನಾಗುತ್ತಿದೆ ಎಂದು ಅವನಿಗೇ ಅರ್ಥವಾಗದ ಸ್ಥಿತಿಯಲ್ಲಿದ್ದ ಅವನು. ತತ್ತೆರಿಕೆ, ನನಗ್ಯಾಕೆ ಹೀಗಾಗ್ತಾ ಇದೆ? ಅದೇನೋ ಅರಿಯದ ತಳಮಳ ಮನಸ್ಸಿನಲ್ಲಿ, ಎದೆ ಹೊಡೆದುಕೊಳ್ತಾ ಇದೆ. ಇದು ಸಂತೋಷಕ್ಕ, ಗಾಬರಿಗ, ಆತಂಕಕ್ಕ ಅಥವಾ ಯಾವುದೋ ಮುಂದಾಗುವ ಅನಾಹುತದ ಮುನ್ನೆಚ್ಚರಿಕೆಯ? ಅರ್ಥ ಆಗ್ತಾ ಇಲ್ವಲ್ಲ, ಛೇ ಎಂದುಕೊಳ್ಳುತ್ತಿದ್ದವನನ್ನ ಮಂಟಪಕ್ಕೆ ಕರೆದೊಯ್ಯಲು ಬಂದಿದ್ದರು ಅವನ ಸ್ನೇಹಿತರು. ಮನದ ತಳಮಳವನ್ನ ಬದಿಗೊತ್ತಿ ಅವರೊಂದಿಗೆ ಮಂಟಪದತ್ತ ನಡೆದಿದ್ದ ವಿಧಾನ್. ಪಾಪ ಹುಡುಗಿಗೆ ಅವಳನ್ನು ಮದುವೆಯಾಗುವ ಗಂಡು ನಾನು ಎನ್ನುವ ವಿಷಯವೇ ಗೊತ್ತಿಲ್ಲ. ಅವಳಿಗೆ ತಾನು ಇಷ್ಟ ಇರಬಹುದೇ? ದೇಶ ಕಾಯುವ ಸೈನಿಕರು ಎಂದರೆ ಅವಳಿಗೆ ಗೌರವ, ಅಭಿಮಾನ ಇದೆ. ಆದರೆ ನಾನು ಎಂದರೆ ಏನಿರಬಹುದು ಅವಳಿಗೆ ನನ್ನ ಬಗ್ಗೆ ಅಭಿಪ್ರಾಯ? ನಾನು ಮಾಡುತ್ತಿರುವುದು ಸರಿಯೇ? ಆತಂಕವಾಗಿತ್ತು ಅವನಿಗೆ ಆ ಕ್ಷಣ. ಆದರೆ ನನಗೆ ಇದು ಅನಿವಾರ್ಯವಾಗಿತ್ತು. ನಿನ್ನನ್ನು ಬೇರೆ ಯಾರಿಗೂ ಬಿಟ್ಟುಕೊಡಲಾರೆ ನಾನು ಶಾಖ, ಕ್ಷಮಿಸು ನನ್ನ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡಿದ್ದ ವಿಧಾನ್. ಹುಡುಗಿಯನ್ನ ಮಂಟಪಕ್ಕೆ ಕರೆತಂದಿದ್ದರು. ಆಗಲೂ ಅವಳು ತಲೆ ಎತ್ತಿರಲಿಲ್ಲ. ವಿಧಾನ್ ಮಾತ್ರ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಅವಳನ್ನು ಕಣ್ತುಂಬಿಕೊಂಡಿದ್ದ. ಮದುವೆಯ ಅಲಂಕಾರದಲ್ಲಿ ಅವನ ಕಣ್ಮನ ಸೆಳೆದಿದ್ದಳು ವಿಶಾಖ.
ಅಬ್ಬಾ ಹುಡುಗಿ, ಎಂತಹ ಮನಮೋಹಕ ಸೌಂದರ್ಯ ಇವಳದು. ಅಷ್ಟೇ ಒಳ್ಳೆಯ ನಡತೆ ಗುಣ ಹುಡುಗಿಯದು. ನಾನು ನಿಜವಾಗಿ ಅದೃಷ್ಟ ಮಾಡಿದ್ದೀನಿ ಅವಳನ್ನು ಪಡೆಯಲು. ಇವಳು ನನಗೆ ಸೇರಿದವಳು. ಹೆಮ್ಮೆಯಾಯಿತು ಅವನಿಗೆ. ಅವನ ಪಕ್ಕ ಕುಳಿತಿದ್ದರೂ ತಲೆ ತಗ್ಗಿಸಿ ಅವನತ್ತ ಒಂದು ದೃಷ್ಟಿ ಕೂಡ ಹಾಯಿಸದೆ ಕುಳಿತಿದ್ದಳು ವಿಶಾಖ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ. ತಾಳಿ ಕೈಯಲ್ಲಿ ತೆಗೆದುಕೊಂಡವನು ಅವಳ ಕಿವಿಯತ್ತ ಬಾಗಿ ಸಾರಿ ಶಾಖ ಎಂದು ಉಸುರಿದ್ದ. ಆಗ ಅವಳು ನೋಡಿದ್ದ ನೋಟ ಅಬ್ಬಾ! ಆಶ್ಚರ್ಯ, ಅಪನಂಬಿಕೆ, ಸಂತೋಷ ಎಲ್ಲವನ್ನೂ ಅವಳ ಆ ಒಂದು ನೋಟವೇ ಹೇಳಿತ್ತು ಅವನಿಗೆ. ಪರಮಾಶ್ಚರ್ಯವಾಗಿತ್ತು ಹುಡುಗಿಗೆ. ನಂಬಿಕೆಯೇ ಬರುತ್ತಿಲ್ಲ. ಇಲ್ಲೇನು ನಡೆಯುತ್ತಿದೆಯೆಂದೇ ಅರ್ಥ ಆಗಿರಲಿಲ್ಲ ಅವಳಿಗೆ. ಪಕ್ಕ ತಿರುಗಿದವಳ ಕಂಗಳು ಮತ್ತಷ್ಟು ಅರಳಿದ್ದವು. ಅಲ್ಲಿ ಇನ್ನೊಂದು ಜೋಡಿಯ ಮದುವೆ ನೆರವೇರುತ್ತಿತ್ತು. ವಿಭಾ, ಪವನ್. ವಿಧಾನ್ ಇನ್ನೇನು ಅವಳ ಕೊರಳಿಗೆ ತನ್ನ ಹೆಸರಿನ ಮಾಂಗಲ್ಯ ಕಟ್ಟಬೇಕು ಎನ್ನುವಷ್ಟರಲ್ಲಿ ಎಲ್ಲಿಂದಲೋ ಒಬ್ಬ ಬಂದು ಅವನ ಕಿವಿಯಲ್ಲಿ ಏನೋ ಹೇಳಿದ್ದ. ವಿಧಾನ್ ಹಿಂದು ಮುಂದು ಯೋಚಿಸದೆ ತಕ್ಷಣ ಅಲ್ಲಿಂದ ಹೊರ ನಡೆದಿದ್ದ. ವಿಶಾಖಾಗೆ ತಾಳಿ ಕೂಡ ಕಟ್ಟದೆ. ಈಗ ಬರ್ತೀನಿ, ಇದು ನಮ್ಮ ದೇಶ, ನಾಡಿನ ವಿಷಯ. ನನ್ನ ಕರ್ತವ್ಯ ನಾನು ಮರೆಯಲಾರೆ, ಯಾವುದೇ ಸಂದರ್ಭದಲ್ಲೂ ಕೂಡ. ಕಾಯ್ತೀಯಲ್ಲ ಶಾಖಾ? ಅವಳಲ್ಲಿ ಕೇಳಿ ಅವಳು ತಲೆ ಅಲ್ಲಾಡಿಸಿದ ಮರುಕ್ಷಣ ಅಲ್ಲಿಂದ ನಡೆದಿದ್ದ ವಿಧಾನ್. ಅವನು ದೇಶ ನೆಲದ ವಿಷಯ ಅಂತ ಬಂದರೆ ಯಾರ ಮಾತೂ ಕೇಳಲಾರ ಎಂದು ಅರಿತಿದ್ದವರೇ ಭವಾನಮ್ಮ ಕಾರ್ಯಪ್ಪನವರು. ಪವನ್ ವಿಭಾ ಮದುವೆ ನಿರ್ವಿಘ್ನವಾಗಿ ನೆರವೇರಿತ್ತು ಅದೇ ಮುಹೂರ್ತದಲ್ಲಿ. ಅವನು ಮದುವೆ ಮಂಟಪದಿಂದ ಹೊರಹೋದ ಮರುಕ್ಷಣವೇ ಯಾರೋ ನಾಲ್ಕು ಜನ ಬಂದು ನೆರೆದಿದ್ದವರನ್ನ ಹೆದರಿಸಿ ಮಂಟಪದಲ್ಲಿ ಸಾಲಂಕೃತ ವಧುವಾಗಿ ವಿಧಾನ್ಗೋಸ್ಕರ ಕಾಯುತ್ತಿದ್ದ ವಿಶಾಖಳನ್ನು ಹೊತ್ತೊಯ್ದಿದ್ದರು. ಯಾರೂ ಏನೂ ಮಾಡಲಾಗದ ಸ್ಥಿತಿಯಲ್ಲಿದ್ದರು. ನಡೆಯುತ್ತಿರುವುದನ್ನು ನೋಡುವುದು ಬಿಟ್ಟು, ಯಾಕೆಂದರೆ ಅವರ ಜನ ಇಡೀ ಕಲ್ಯಾಣ ಮಂಟಪದ ಸುತ್ತಲೂ ಆಕ್ರಮಿಸಿಕೊಂಡಿದ್ದರು. ಆ ಮನುಷ್ಯ ಹೇಳಿದ್ದಲ್ಲಿಗೆ ಹೋಗಿದ್ದ ವಿಧಾನ್ಗೆ ಕೂಡ ಯಾರೋ ತನಗೆ ಸುಳ್ಳು ಹೇಳಿದ್ದಾರೆ ಎಂದು ತಿಳಿಯುವುದು ತಡವಾಗಲಿಲ್ಲ. ಯಾವುದೋ ಅಪಾಯದ ಮುನ್ಸೂಚನೆ. ತಕ್ಷಣ ಮರಳಿದ್ದ ಮಂಟಪದತ್ತ. ಆದರೆ ಅಷ್ಟು ಹೊತ್ತಿಗೆ ಆಗಬಾರದ ಅನಾಹುತ ಆಗಿ ಹೋಗಿತ್ತು. ಎಲ್ಲವನ್ನ ನೆನೆಸಿಕೊಂಡು ನಿಟ್ಟುಸಿರು ಬಿಟ್ಟರು ಇಬ್ಬರು. ಆಗಿನಿಂದಲೂ ವಿಧಾನ್ ಮನುಷ್ಯನಾಗಿಯೇ ಇರಲಿಲ್ಲ. ನಿತ್ಯವೂ ನರಕ ಅನುಭವಿಸುತ್ತಿದ್ದಾನೆ. ಎಲ್ಲದಕ್ಕೂ ನಾನೇ ಕಾರಣ ಶಾಖ, ನನ್ನನ್ನು ಕ್ಷಮಿಸು ಶಾಖ ಎಂದು ಗೋಳಾಡುತ್ತಾನೆ ಸರಿರಾತ್ರಿಯವರೆಗೂ. ಯಾರು ಏನು ಮಾಡಲು ಸಾಧ್ಯ? ತಪ್ಪು ಯಾರದ್ದು ನಡೆದಿದ್ದರಲ್ಲಿ ಅರ್ಥವಾಗುತ್ತಿಲ್ಲ ಯಾರಿಗೂ ಕೂಡ. ತನ್ನ ಮುದುಕಮ್ಮ ಅಪ್ಪಾಜಿಯ ಕಾಲಿಗೆ ನಮಸ್ಕರಿಸಿದ್ದ ವಿಧಾನ್ ಸೈನ್ಯಕ್ಕೆ ಮರಳಲು ರೆಡಿಯಾಗಿ ನಿಂತಿದ್ದ. ಅದ್ಯಾಕೋ ಅತ್ಯಂತ ನೋವು ಸಂಕಟವಾಗುತ್ತಿತ್ತು ಅವನಿಗೆ. ಈ ಸಲ ಮನೆಯಿಂದ ಹೋಗುವಾಗ ಯಾಕೆ ಅರ್ಥವಾಗಲಿಲ್ಲ ಅವನಿಗೆ. ಗೋಪಿಗೆ ಪದೇ ಪದೇ ಹೇಳಿದ್ದ. ಗೋಪಿ ಬೈದರೂ ಬಿಡದೆ, ಗೋಪಿ ನೋಡು, ನಾನಿಲ್ಲದೆ ಇರುವಾಗ ನೀನೇ ಕಣೋ ಈ ಮನೆಯ ಮಗ. ಮುದುಕಮ್ಮನ ಅಪ್ಪಾಜಿನ ಚೆನ್ನಾಗಿ ನೋಡ್ಕೋ. ನೋಡು, ಮುದುಕಮ್ಮನ ನೋಡ್ಕೊಳ್ಳೋದಕ್ಕೆ ಯಾರಾದರೂ ಬೇಕು ಅಂತ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀನಿ.
ಯಾರಾದರೂ ಬಂದರೆ ಸರಿಯಾಗಿ ನೋಡಿ ಅವರ ಬಗ್ಗೆ ಎಲ್ಲ ತಿಳ್ಕೊಂಡು ಮನೆ ಒಳಗಡೆ ಬಿಟ್ಕೋ, 2 ದಿನ ನೋಡು, ಮುದ್ಕಮ್ಮಂಗೆ ಸರಿ ಬರಲಿಲ್ಲ ಅಂದರೆ ಬಿಡಿಸಿಬಿಡು. ಹೀಗೆ ಹೇಳುವಾಗ ಅವನ ಶಾಖ ಅತಿಯಾಗಿ ನೆನಪಾಗಿದ್ದಳು ಅವನಿಗೆ. ಏ ಅಣ್ಣ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ಮತ್ತೆ ಮತ್ತೆ? ನೀನು ಬನ್ನಿ, ನೀನು ಬಾ ಬ್ಯಾಗ, ಆಗಲೇ ಹೇಳಿಲ್ವಾ? ನೀನೇಯ ಈ ಮನೆ ಮಗ, ನೀನೇಯ ಈ ಮನೆಯವರ ಜೀವ. ನಾವೆಷ್ಟೇ ಮಾಡಿದ್ರೂ ನಿಮ್ಮ ಜಾಗ ತುಂಬಕ್ಕಾದದ? ನಂಗ್ಯಾಕೋ ನೀನು ಹಿಂಗೆ ಮಾತಾಡೋದು ಇಷ್ಟ ಆಯ್ತಾ ಇಲ್ಲ ಕಣ್ಣಣ್ಣ, ನೀನು ಹಿಂಗೆ ಮಾತಾಡಿದ್ರೆ ನನಗೆ ಅಳು ಬರ್ತದೆ ನೋಡು ಎಂದು ಮುಖ ಊದಿಸಿ ಕಣ್ಣು ತುಂಬಿಕೊಂಡಿದ್ದ ಗೋಪಿ. ಆಯಿತು ಮಾರಾಯ, ತಪ್ಪಾಯ್ತು ಕಣೋ, ಆದರೆ ನಾನು ಹೇಳಿದ್ದೆಲ್ಲ ನಿನಗೆ ನೆನಪಿರಲಿ ಎಂದು ಹೇಳಿದವನೇ ತಿರುಗಿ ನೋಡದೆ ಸರೆಸರನೇ ನಡೆದು ಬಿಟ್ಟಿದ್ದ ಅವನು. ಭವಾನಮ್ಮ ಕಾರ್ಯಪ್ಪನವರಿಗೆ ಕಣ್ಣು ತುಂಬಿ ಬಂದಿತ್ತು ಅವನ ನಿರ್ಗಮನ. ಅವನು ಈ ಸಲ 6 ತಿಂಗಳಿಗೂ ಹೆಚ್ಚು ಕಾಲ ಊರಲ್ಲಿಯೇ ಇದ್ದ. ಈಗ ಅವನು ಇಲ್ಲದ ಮನೆ ಭಣ ಭಣ ಎನಿಸುತ್ತಿತ್ತು. ವಿಶಾಖ ಪುಣಾಗೆ ಬಂದು ಹತ್ತಿರ ಹತ್ತಿರ 1.5 ತಿಂಗಳಾಗಿ ಹೋಗಿತ್ತು. ಆಗಾಗ ಯಾವ ಯಾವುದೋ ದೃಶ್ಯಗಳು ಕಣ್ಮುಂದೆ ಕನಸಿನಂತೆ ಬಂದು ಹೋಗುತ್ತಿತ್ತು ಅವಳಿಗೆ. ಏನೊಂದು ಸ್ಪಷ್ಟತೆ ಇಲ್ಲ. ನನಗ ಎದಕ್ಕೆ ಹಿಂಗಾಗಕತ್ತದ, ಯಾವುದೂ ನೆನಪಿಗ ಬರಂಗಿಲ್ಲಲ್ಲ, ಭಾಳ ಹಿಂಸೆ ಆಗಕತ್ತದ ನನಗ ಇವೆಲ್ಲ. ಆದ್ರೆ ಏನು ಮಾಡೋದು ನಾನು? ಯಾರದೋ ಧ್ವನಿ ನನ್ನ ಕಿವಿನಾಗ ಕೇಳ್ದಂಗ, ಯಾರೋ ನನ್ನ ಶಾಖಾ ಅಂತಂದು ಕರ್ದಂಗ, ಹಿಂಗ ಏನೇನೋ ಕೇಳಿಸ್ತದ, ಕನಸಾಗ ಕೇಳ್ದಂಗ ಹಿಂಸೆಯಾಗುತ್ತಿತ್ತು ಇವೆಲ್ಲವೂ ಹುಡುಗಿಗೆ. ತಾನು ಯಾರು, ಎಲ್ಲಿ ತನ್ನ ಮನೆ ಎಂದೇ ನೆನಪಿಲ್ಲದೆ ಬದುಕುವಂತಹ ನರಕ ಇನ್ನೊಂದಿಲ್ಲ. ಇರುವ ಮನೆ ತನ್ನದಲ್ಲ ಎಂದು ಗೊತ್ತಿದೆ, ತನ್ನ ಮನೆ ಎಲ್ಲಿದೆ ಎಂದು ನೆನಪಿಗೆ ಬರುತ್ತಿಲ್ಲ. ಅಕ್ಷರಶಃ ನರಕ ಅನುಭವಿಸುತ್ತಿದ್ದಳು ಹುಡುಗಿ. ಡಾಕ್ಟರ್ ನೀರಜಾಗಂತೂ ಹುಡುಗಿ ಮನೆ ಮಗಳಂತೆಯೇ ಆಗಿ ಹೋಗಿದ್ದಳು. ಅವಳಿಗೆ ನೆನಪು ಮರಳಿ ಅವಳು ಒಂದಲ್ಲ ಒಂದು ದಿನ ತನ್ನ ಮನೆಗೆ ಜೀವನಕ್ಕೆ ಮರಳುತ್ತಾಳೆ ಎಂದು ಯೋಚಿಸಿದರೆ ಅವರಿಗೆ ನೋವಾಗುತ್ತಿತ್ತು. ಅವಳು ತನ್ನ ರೂಮಿನಿಂದ ಹೊರಬರುವುದು ಅಪರೂಪವೇ. ಅದೇನೋ ಅವಳಿಗೆ ಇಲ್ಲಿ ಸರಾಗವಾಗಿ ಬೆರೆಯಲು ಆಗುತ್ತಿರಲಿಲ್ಲ. ಊಟ ತಿಂಡಿ ಸಮಯಕ್ಕೆ ಹಾಗೆಯೇ ಡಾಕ್ಟರ್ ನೀರಜಾ ಮನೆಯಲ್ಲಿ ಇದ್ದರೆ ಸ್ವಲ್ಪ ಹೊತ್ತು ಹಾಲಲ್ಲಿ ಕುಳಿತು ಅವರ ಜೊತೆ ಟಿವಿ ನೋಡುವುದೋ ಒಂದೊಂದು ಮಾತಾಡುವುದೋ ಮಾಡುತ್ತಿದ್ದಳು. ಅದೊಂದು ದಿನ ಇಬ್ಬರೂ ಕುಳಿತು ನ್ಯೂಸ್ ನೋಡುತ್ತಿದ್ದರು. ಊಟ ಮುಗಿಸಿ ರಾತ್ರಿಯ 9 ಗಂಟೆಯ ಸಮಯ. ಹೆಡ್ಲೈನಲ್ಲಿ ಬರುತ್ತಿದ್ದ ವಿಷಯ ನೋಡುತ್ತಿದ್ದ ವಿಶಾಖಗೆ ತಲೆ ವಿಪರೀತ ನೋಯತೊಡಗಿತ್ತು. ನೋವು, ಹಿಂಸೆ, ಕಣ್ಣಲ್ಲಿ ಗಳಗಳನೆ ನೀರು ಇಳಿಯತೊಡಗಿತ್ತು. ಮೇಜರ್, ಇಲ್ಲ ಇಲ್ಲ, ನಾನಿದನ್ನು ನಂಬಂಗಿಲ್ಲ ಮೇಜರ್, ಕಿರುಚಿ ತಲೆ ವಾಲಿಸಿದ್ದಳು ಕುಳಿತಲ್ಲಿಯೇ ಹುಡುಗಿ. ಗಾಬರಿಯಿಂದ ಅವಳತ್ತ ಧಾವಿಸಿದ್ದರು ಡಾಕ್ಟರ್ ನೀರಜಾ. ಟಿವಿಯಲ್ಲಿ ಹಿಮಾಚಲ ಪ್ರದೇಶದ ಗಡಿ ಪ್ರದೇಶದಲ್ಲಿ ಗುಂಡಿನ ಚಕಮಕಿ, ಸೇನೆಯ ಇಬ್ಬರು ಯೋಧರು ಹುತಾತ್ಮ.
ಅವರಲ್ಲಿ ಕರ್ನಾಟಕದ ಮೇಜರ್ ವಿಧಾನ್ ಕಾರ್ಯಪ್ಪ ಕೂಡ ಒಬ್ಬರು ಎಂದು ವಿಧಾನ್ನ ಸೇನಾ ಸಮವಸ್ತ್ರ ಧರಿಸಿದ್ದ ಚಂದದ ಫೋಟೋ ಇತ್ತು ಪರದೆಯ ಮೇಲೆ. ಪದೇ ಪದೇ ಅದನ್ನೇ ತೋರಿಸಿ ಯೋಧರ ಸಾವಿಗೆ ಶ್ರದ್ಧಾಂಜಲಿ ಹೇಳುತ್ತಿದ್ದರು ಟಿವಿಯಲ್ಲಿ. ಇದನ್ನೇ ನೋಡಿ ವಿಶಾಖ ಎಚ್ಚರ ತಪ್ಪಿದ್ದಳು.